Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದುಬೈನಲ್ಲಿ ಟೀಮ್ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿ ಗೆಲ್ತಾ ಇದ್ದಂತೆ ಭಾರತೀಯರ ಸಂಭ್ರಮ ಮುಗಿಲು ಮುಟ್ಟಿತ್ತು. ದೇಶದ ಮೂಲೆ ಮೂಲೆಯಲ್ಲೂ ಕ್ರಿಕೆಟ್ ಪ್ರಿಯರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಕುಣಿದು ಕುಪ್ಪಳಿಸಿದ್ದಾರೆ. ಹಾಗಾದ್ರೆ ಭಾರತದ ಈ ವಿಜಯ ಯಾತ್ರೆಯ ಸಂಭ್ರಮಾಚರಣೆ ಹೇಗಿತ್ತು ನೋಡೋಣ ಈ ರಿಪೋರ್ಟ್ನಲ್ಲಿ.
ನ್ಯೂಜಿಲೆಂಡ್ ವಿರುದ್ಧ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅತಿ ರೋಚಕ ಜಯ ದಾಖಲಿಸಿ ಮೂರನೇ ಬಾರಿ ICC ಟ್ರೋಫಿಗೆ ಮುತ್ತಿಡ್ತಾ ಇದ್ದಂತೆ ಕಿಂಗ್ ಕೊಹ್ಲಿ ಹಾಗೂ captain Rohit Sharma winning match ವಿಕೆಟ್ಗಳನ್ನ ಹಿಡಿದು ದಾಂಡಿಯಾ ಡ್ಯಾನ್ಸ್ ಮಾಡಿದ್ದಾರೆ. ಒಂದು ಕಡೆ ಸೀನಿಯರ್ಸ್ ಕೊಹ್ಲಿ ಹಾಗೂ Rohit Sharma ದಾಂಡಿಯಾ ಡ್ಯಾನ್ಸ್ ಮಾಡಿ ಖುಷಿ ಪಡ್ತಾ ಇದ್ರೆ, ಇತ್ತ ಚಾಂಪಿಯನ್ಸ್ ತಂಡದ ಯುವ ಪ್ರತಿಭೆಗಳಾದ ಹರ್ಷಿತ್ ರಾಣಾ, ಹಾರ್ದಿಕ್ ಪಾಂಡ್ಯ ಮತ್ತು ಅರ್ಷದೀಪ್ ಸಿಂಗ್ ಗಂಗ್ನಮ್ ಸ್ಟೈಲ್ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ದಾರೆ. ದೇಶದಾದ್ಯಂತ ಮುಗಿಲು ಮುಟ್ಟಿದ ಸಂಭ್ರಮ. ದುಬೈನಲ್ಲಿ ICC ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಭಾರತ ಗೆಲುವು ದಾಖಲಿಸ್ತಾ ಇದ್ದಂತೆ ದೇಶದಾದ್ಯಂತ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಹರ್ಷೋದ್ಗಾರಗಳೊಂದಿಗೆ ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸಿದ್ದಾರೆ. ಕೆಲವೆಡೆ ಸಿಹಿ ಹಂಚಿ ಸಂಭ್ರಮ ಪಟ್ಟಿದ್ದಾರೆ. ಭಾರತ ತಂಡದ ವಿಜಯೋತ್ಸವವನ್ನ ಹರಿಯಾಣದಲ್ಲಿ ವಿಭಿನ್ನವಾಗಿ ಆಚರಿಸಿದ್ರು. ಹರಿಯಾಣದ ಅಂಬಾಲಾದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಹೋಲಿ ಹಚ್ಚಿಕೊಂಡು ರಸ್ತೆ ರಸ್ತೆಯಲ್ಲೂ ಮೆರವಣಿಗೆ ಸಾಗಿದ್ರು. ಕರ್ನಾಟಕದಲ್ಲೂ ಸಂಭ್ರಮಾಚರಣೆ ಜೋರಾಗಿತ್ತು. ಯಾದಗಿರಿ ನಗರದ ಎನ್ವಿಎಂ ಹಾಲ್ನಲ್ಲಿ ಯುವಕರು ಕುಣಿದು ಕುಪ್ಪಳಿಸಿದ್ರು. ಹಿಂದಿ ಹಾಡಿಗೆ ಮದುವೆ ಮಂಟಪದಲ್ಲೇ ಡ್ಯಾನ್ಸ್ ಮಾಡಿ ಭಾರತದ ಗೆಲುವನ್ನ ಸಂಭ್ರಮಿಸಿದ್ರು.
ಟೀಂ ಇಂಡಿಯಾ ಗೆಲುವನ್ನ ಸಂಭ್ರಮಿಸಿರುವ ಪ್ರಧಾನಿ ಮೋದಿ ಅಭಿನಂದನೆ ಸಲ್ಲಿಸಿದ್ದಾರೆ. ಇದೊಂದು ಅಸಾಧಾರಣ ಆಟ ಮತ್ತು ಅಸಾಧಾರಣ ಫಲಿತಾಂಶ. ICC ಚಾಂಪಿಯನ್ಸ್ ಟ್ರೋಫಿಯನ್ನ ಭಾರತಕ್ಕೆ ತಂದ ನಮ್ಮ ಕ್ರಿಕೆಟ್ ತಂಡದ ಬಗ್ಗೆ ಹೆಮ್ಮೆ ಇದೆ. ಭಾರತ ತಂಡ ಅದ್ಭುತವಾಗಿ ಪ್ರದರ್ಶನ ತೋರಿದೆ. ಭಾರತ ತಂಡದ ಆಟಗಾರರಿಗೆ ಧನ್ಯವಾದ ತಿಳಿಸುತ್ತೇನೆ. ಟೀಂ ಇಂಡಿಯಾ ಗೆಲುವನ್ನ ಸಂಭ್ರಮಿಸಿರುವ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಟ್ವೀಟ್ ಮಾಡಿ ಅಭಿನಂದಿಸಿದ್ದಾರೆ. ಇದು ಅದ್ಭುತ ಗೆಲುವು. ನಿಮ್ಮಲ್ಲಿ ಪ್ರತಿಯೊಬ್ಬರು ಕೋಟ್ಯಾಂತರ ಹೃದಯಗಳನ್ನು ಹೆಮ್ಮೆಯಿಂದ ಗೆದ್ದುಕೊಂಡಿದ್ದೀರಿ. ಟೀಂ ಇಂಡಿಯಾದ ಅದ್ಭುತ ಗೆಲುವು ನಿಜವಾಗಿಯೂ ಸ್ಫೂರ್ತಿದಾಯಕವಾಗಿದೆ. ಅಭಿನಂದನೆಗಳು.